ಇನ್ನು ಇದನ್ನು ಕಟ್ಟೋ ಸಂದರ್ಭದಲ್ಲಿ ನೀವು ಕುಳಿತಿರ್ತಕ್ಕಂಥ ಫ್ಲೋರಿಂಗ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. I don't know why they have put the carpet. Carpet ಹಾಕೋ ಅವಶ್ಯಕತೆ ಖಂಡಿತ ಇರಲಿಲ್ಲ. ಇತ್ತೀಚೆಗೆ ಅದೊಂದು ಸೋಗೋ ರೋಗನೋ ಆಗೋಗ್ಬಿಟ್ಟಿದೆ. ಹಾಕಿರೋ ಕಾರ್ಪೆಟ್ಗಿಂತ ಕೆಳಗಡೆ ಇರ್ತಕ್ಕಂಥ ಫ್ಲೋರಿಂಗೇ ಚೆನ್ನಾಗಿದೆ. ನೀವು ಹತ್ತಿ ಬಂದ್ರಲ್ಲ ಸ್ಟೇರ್ ಕೇಸು, ಅದು ಚೆನ್ನಾಗಿದೆಯಲ್ಲ? ಚೆನ್ನಾಗಿದೆ. ಆ ದಿನಗಳಲ್ಲಿ ಇದಕ್ಕೆ ಫ್ಲೋರಿಂಗ್ ಇಲ್ಲದೇ ಒದ್ದಾಡಬೇಕಾದ್ರೆ ಹದಿನೈದು ದಿನ ಕೆಲಸ ಲೇಟಾಗಿತ್ತು. ಕೊನೆಗೆ ಗುರೂಜಿ ಹೇಳಿದರು, ಒಂದು ಕೆಲಸ ಮಾಡಿ, ಅಲ್ಲಿ ಯೋಗೇಶ್ವರದು ಎಲ್ಲಿ ಅದು ಡಬಲ್ ರೋಡ್ನಲ್ಲಿ ಆಯಪ್ಪ ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ನಾನು ಕೇಳ್ಪಟ್ಟೆ ರಾಜಸ್ಥಾನದಿಂದ ಏನೋ ಮಾರ್ಬಲ್ಲು ಕಲ್ಲು ಎಲ್ಲ ತಂದು ಇಟ್ಕೊಂಡಿದ್ದಾರೆ ಅಂತೆ, ಹೋಗಿ ಎತ್ಕೊಂಡ್ಬಿಡ್ತೀರಾ ಅಂತಂದ್ರು ಗುರೂಜಿ. ನನಗೆ ಭಯ, ಹೋಗಿ ಎತ್ಕೊಂಡು ಬರೋದು ಒಂದಿನ what does it mean? ಆಮೇಲೆ ಕೊನೆಗೆ ಸ್ವಾಮೀಜಿ ಅವ್ರಿಗೆ ಹೇಳಬೇಕೇನೋ ಅಂತ ಅಂತ, ನೀವು ಹೋಗಿ ಮಾಡಿ, ಹೇಳ್ದಷ್ಟು ಕೆಲಸ ಮಾಡಿ ಅಂದರು. ಹೌದಲ್ಲ? ಹೋಗಿ ಅಲ್ಲಿಗೆ ಕೇಳಿದರೆ ಯಾರು ಕಳ್ಸಿತ್ತು ನಿಮಗೆ ಅಂತ ಅವ್ರು ಯಾರೋ ಕೇಳಿದರು, ವರ್ಕರ್ಸ್ ಇದ್ದರು, ಇವರು ಸಿಗಲಿಲ್ಲ. ಕೊನೆಗೆ ಇಲ್ಲಿಗೆ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಕೂಡ ಅವತ್ತು ವೆಹಿಕಲ್ಗೆ ಹಾಕ್ಕೊಂಡು, ಇನ್ನು ಬಿಳಿ ಬಟ್ಟೆಯಲ್ಲಿದ್ವಿ, ಇನ್ನು ಸನ್ಯಾಸ ದೀಕ್ಷೆ ಆಗಿರಲಿಲ್ಲ ನನಗೆ, ಆಗ ಅಷ್ಟನ್ನು ಕೂಡ ತುಂಬಿಕೊಂಡು ಬಂದು ನೀವು ಕುಳಿತಿರೋ ಈ ಜಾಗದ ಫ್ಲೋರಿಂಗು, ಮೆಟ್ಲು ಫ್ಲೋರಿಂಗು ಎಲ್ಲ ಹಾಕಲಿಕ್ಕೆ ಅವರ ಕಲ್ಲು ಕಾರಣ ಎಂದೂ ಕೂಡ ಕೇಳಲೂ ಇಲ್ಲ. ಮುಂದೊಂದು ದಿನ ಅವರು ಇಲ್ಲಿಗೆ ಬಂದಾಗ ನಾನು ಹೇಳಿದೆ, ಇನ್ನು ಆವಾಗ ಇದ್ದಾಗ, ಇದು ನಿಮ್ಮ ಫ್ಯಾಕ್ಟ್ರಿಯಲ್ಲಿ ತುಂಬಿಕೊಂಡು ಬಂದು ಹಾಕಿದ ಫ್ಲೋರಿಂಗ್ ಇದು ಅಂತ ಅಂತಂದರೆ, ನಮ್ಮದು ಮಠನೇ ಅಲ್ಲೋ ಬಿಡಿ ಸ್ವಾಮೀಜಿ, ಅದೇ ಯಾಕೆ ಯೋಚನೆ, ನಂದು ನಿಮ್ಮದು ಅಂತ ಹೇಳ್ತೀರಿ ಅಂತ ಹೇಳಿದ್ರು. ಅಂತಹ ಅಭಿಮಾನಪೂರ್ವಕವಾಗಿರ್ತಕ್ಕಂಥ ಪ್ರೀತಿಯನ್ನು ಶ್ರೀಮಠದ ಮೇಲೆ ಇವತ್ತಲ್ಲ ಅಂದಿನಿಂದಲೂ ಕೂಡ ಹಾಕೊಂಡು ಬಂದಿರತಕ್ಕಂಥ, ಪ್ರೀ ಇಟ್ಕೊಂಡು ಬಂದಿರತಕ್ಕಂಥವ್ರು. ಒಂದು ರೀತಿಯಲ್ಲಿ ಪೂಜ್ಯ ಗುರುಗಳ ಮಾನಸ ಪುತ್ರ ಅಂತ ಹೇಳಿದರೂ ಕೂಡ ತಪ್ಪಾಗಲಾರದು. ಪೂಜ್ಯ ಗುರುಗಳು ಅವರ ರಾಜಕಾರಣಕ್ಕೆ ಒಂದು ದಿಕ್ಕನ್ನು, ದಿಶೆಯನ್ನು, ರಾಜಕಾರಣ ಕೇವಲ ಅಧಿಕಾರಕ್ಕೋಸ್ಕರ ಅಲ್ಲ, ಅಧಿಕಾರಕ್ಕೋಸ್ಕರ ಅಲ್ಲ, ಜನಗಳ ಸೇವೆಗೆ ಅಂತ ಅವರ ಕಿವಿ ಹಿಂಡಿ ಹೇಳಿ ಅವರನ್ನು ರಾಜಕಾರಣಕ್ಕೆ ತೊಡಗಿಸಿದಂಥವರು ನಮ್ಮ ಪೂಜ್ಯ ಗುರು ಶ್ರೀ ಡಾಕ್ಟರ್ ಬಾಲ್ ಗಂಗಾಧರ ಮಹಾಸ್ವಾಮೀಜಿಯವರು.